ಕೋರಿ ಉಂಡು ಉಂಡು
ಉಂಟು. ಉಮ್ಮ
ಇಂಚಿನ ವಸ್ತೆ ಮಾರೆ ಬುಕ್ಕ ನಿಕ್ಲು ದಾಯ ಈತ ಒಳಗೆ ಚೋಟ್ ದಾಯ ಆಯ್ತೀನಿ ನಿಕ್ಲು ಕೋರಿ ಜನ್ನಗ್ಲು.
ಎಡ್ಡೆ ಉಂಟು ಮುಳಿ.
ಹಾಂ, ಅವು ಮಲ್ಲ ಆನ್ಲೈನ್
ओ कोई बात नहीं.
ಸೇ ಎಂತ ಎಲ್ಲ ಜನ ಇದ್ದಾರೆ ನೋಡಿ.
आप
ಚಿಕನ್ ಟಿಕ್ಕ ಮಾಡಲಿಕ್ಕೆ ಹೇಳಿದ್ರೆ ಕೋಳಿ ತನ್ನಿ ಅಂತ ಹೇಳಿದ್ರೆ ಕೋರಿ ಕೋರಿ ಇಲ್ಲ. ಹಾಂ, ಟಿಕ್ಕ ಇಲ್ಲ, ಬಾಕಿ ಎಲ್ಲ ಸಾಮಾನು ತಿನ್ಲಿಕ್ಕೆಲ್ಲ ಅಂದಿದ್ದಾರೆ ನೋಡಿ.
ಚಿಕ್ಕದಾಗ ಸಾಮಾನು ಉಂಟು.
ಇವರ ಮುಸುಂಟನ್ನು ಸರಿಯಾಗಿ ಒಮ್ಮೆ ನೋಡಿ, ಯಾರು ಕರಿಬೇಡಿ ಇನ್ನು.
ಅಲ್ಲ, ಇವರ ಮನೆಯಲ್ಲಿ ಇಷ್ಟು ದೊಡ್ಡ ಕೋಳಿ ಫಾರ್ಮ್ ಉಂಟು ಮಾರ.
ನಮ್ಮ ಮನೆಯಲ್ಲಿ ಕೋಳಿ ಇದ್ದಾದ್ರೆ ಆಯ್ತು, ಇನ್ನಾದ್ರೆ ಏನು ಮಾಡಬೇಕಿತ್ತು? ಇದು ಶೆಡ್ಯೂಲ್ ಕ್ಯಾನ್ಸಲ್ ಮಾಡಬೇಕಿತ್ತಲ್ಲ. ಇವರನ್ನೆಲ್ಲ ನಂಬಿಕೊಂಡು ನಾವು ಒಂದು ಎಂತ ವ್ಯವಸ್ಥೆ ಇದು. ಸೇ
ಅದೇ ನೀವು ಸುಯ್ಯನ್ನು ತಿಂದಿದ್ರಿ.
ಮಾಸ ಮಾಡುವ ರಪ್ಪ ರಪ್ಪ ಚಿಕನ್ ಎಕ್ಸ್ಪರ್ಟ್.
ಒಟ್ಟಾರೆ ಮೂರುದು ಅದೇ ಕ್ರಮ ಅಂತ ಉಂಟು ಚಿಕನ್
ಪಿರ ಪಿರವು ಕೋರಿಗ್ ಬೇಜಾರಾವೊಂದುಂಡು.
ಕ್ರಮ ಎಂತಿಲ್ಲ,
ಏನೆಲ್ಲ ಇಂಚನೆ ತವರು ಈಗ.
ಕಟ್ಟದ
ಹೇಗೆ ಮೂರುವುದಂತ ಮುಖ್ಯ ಅಲ್ಲ, ಮೂರಿದನ ಅಂತ ಮುಖ್ಯ.
ಮೋನೆ ಅಂಚ
ಎಂಚಿನ ಚಿಲ್ಲಿಯ.
ಮೂರುವುದು ಮುಖ್ಯ.
ಎಲ್ಲೆಲ್ಲಿ ಯಾವ್ದಾತಿ ಆತ ಇಲ್ಲಿ ಬಿಸು ನಾವು ಇಲ್ಲಡೆ ಎಲ್ಲಿ ಯಾವ್ದಾತಿ ಆತ ಬಿಸು ನಾವು ಇಲ್ಲ.
ತವ ನೆಟ್ ಆನ್ ಮಾಡ್ತಾ ಬೋನ್ ಜಾಸ್ತಿ.
ನೋಡಿ, ಇದು ಲೆಗ್ ಪೀಸ್,
ತವ ನೆಟ್ ಆನ್ ಮಾಡ್ತಾ ಬೋನ್ ಜಾಸ್ತಿ.
ಇದು ಲೆಗ್ ಪೀಸ್ ನಂಗೆ.
ಲೆಗ್ ಪೋಯ್ಯ.
ನೋಡಿ, ಮನೆಗೆ ಹೋಗಿ ನಾನು ಅಂಗಡಿಯಿಂದ ತರ್ತಿದ್ರೆಲ್ಲ ತಿಂತಿದ್ದು. ಇದು ಮನೆ ಅಲ್ಲ, ಹಾಗೆ ಹಾಗೆ ಮನೆಗೆ ಪಾಲಿಡ್ತಾ ಇದ್ದಾರೆ. ಇದು ಇದು ಮನೆಗೆ ಅಂತೆ, ಇದು ಮನೆಗೆ.
ಮತ್ತೆ ಎಲ್ಲ ನಿಮಗೆ ಕೊಟ್ಟರೆ ಹೇಗೆ?
ಏನು ಮತ್ತೆ ಉಂಟು.
ಕಾಲರ್ ನಂದು.
ಇದಕ್ಕೆ ಹೀಗೆ ಭಾಗ ಮಾಡಬೇಕು. ಭಾಗ ಮಾಡಿದರೆ ಒಳ್ಳೆ ಉಪ್ಪು ಮುಂಚಿ ಪುಲಿ ಎಲ್ಲ ಸರಿ ಎಳೆಯುತ್ತದೆ ನೋಡಿ. ಹೀಗೆ ಕಟ್ ಮಾಡಬೇಕು, ಬೇಗ ಬೇಯ್ತದೆ ನೋಡಿ. ಹೀಗೆ ಕಟ್ ಮಾಡಬೇಕು, ಸೈಡ್ ಸೈಡ್ ಕಟ್ ಮಾಡಿದರೆ ಮೆಣಸು ಉಪ್ಪು ಹುಳಿ ಎಲ್ಲ ಒಳಗೆ ಹೋಗ್ತದೆ ಅಪ್ಪ
ನೀರು.
ನೋಡಿ. ಹೀಗೆ ಸೂಪರ್ ಆಗ್ತದೆ. ಇದು ಕೈ, ಇದು ಕಾಲು, ಇದು ತಲೆ, ಇದು ಕತ್ತಿ.
ಇದು ತಲೆ.
ಹಾಂ, ರೆಡಿ. ಈಗ ತೊಳೆದು ಮಸಾಲ ಹಾಕು.
ಅಡವಿ ನಾನು ಅಡವಿ.
ಅದು ಮಸಾಲ ಮಾಡ್ತೀವಿ.
ಹಾಂ,
ವಿಷಯ ಅಂದರೆ ಜಾಸ್ತಿ ತೊಳಿಬಾರ್ದು, ಟೇಸ್ಟ್ ಹೋಗ್ತದೆ. ಚಿಕನ್ ಪರಿಮಳ ಟೇಸ್ಟ್ ಎಲ್ಲ ಹೋಗ್ತದೆ. ಸ್ವಲ್ಪ ತೊಳೆದ್ರೆ ಸಾಕು. ಮೇಲಿಟ್ಟು ಚಂದ.
ಅಮ್ಮದು ಮೊಗಲ ಮರ್ಲು.
ಹಾಂ, ಅವರು ಮೈನ್ ಕುಕ್ಕು ಬೈತಾ ಇದ್ದಾರೆ ನಮಗೆ, ನಿಮ್ಮ ಅವಸ್ಥೆ ಅಂತ. ಎಂತ ಮಾಡೋದು, ಏನಾದರೂ ಮಾಡಬೇಕಲ್ಲ, ಮಾಡುವ.
ಮಂಜಾಲೆ.
ಹಾಂ, ಹಲ್ದಿ ಹಾಕ್ಲಿಕ್ಕಂತೂ ಜಿಲಾಬು ಹಾಕ್ಬೇಕು, ಜಿಲಾಬು. ಅರಸಿನ ಹುಡಿ, ಅರಸಿನ ಹುಡಿ ಹಾಕುವ. ನಂತರ ಸ್ವಲ್ಪ ಉಪ್ಪು ಹಾಕುವ, ಸ್ವಲ್ಪ ಸಾಕು, ಇಲ್ಲಾಂದರೆ ಅದರಲ್ಲಿ ಶುಂಠಿ ಪೇಸ್ಟಲ್ಲಿ ಉಪ್ಪು ಇರ್ತದೆ, ಎಲ್ಲ ಜಾಸ್ತಿ ಆಗ್ತದೆ.
ಸ್ವಲ್ಪ
ಒಂದು ವೇಳೆ ಜಾಸ್ತಿ ಆದರೂ ನಾವು ಹೇಳುವುದಿಲ್ಲ, ಒಳ್ಳೆಯದಾಗ್ತದೆ ಅಂತ ಹೇಳ್ತೇವೆ.
ಎಂತ ಎಂತ ಎಂತ
ಇದೆಂತ? ಇದು ಹುಳಿ, ಇದು ಹುಳಿ. ಹುಳಿಯನ್ನು ಅದರ ನೀರಿನಲ್ಲಿ ಬೆರೆಸಬೇಕು ಸ್ವಲ್ಪ.
ಅವು ಐತ ಪುಲಿ ಬುಡಿಯರ ಇಪ್ಪಾಡು ಕಲ್ಪ ಒಂದೆತ್ತನಂತೆ.
ಎಲ್ಲ ಮಿಕ್ಸ್ ಮಾಡುವ.
ಲಿಂಬೆ ಹುಳಿ.
ಲಿಂಬೆ ಹುಳಿ ಮತ್ತೆ ಹಾಕ್ಲಿಕ್ಕೆ ಉಂಟು,
ಒಕ್ಕದಾಗಿ ಪುಲಿ ಬಣ್ಣ ವರ್ಷ.
ಅದು ಊರಿನ ಹುಳಿ ಬೇಕು ಅಂತ, ಹೊಟ್ಟೆ ಹುಳಿ.
ಓಟೆ ಹುಳಿ.
ನೋಡಿ, ಇದನ್ನು ಪಿಚ್ಕು ಮಾಡಬೇಕು. ಪಿಚ್ಕಿ ಪಿಚ್ಕಿ ಮಾಡಿದರೆ ಹುಳಿ ಬಿಡ್ತದೆ, ಪುಲಿ ಹುಳಿ. ಇದಕ್ಕೊಂದು ಲಿಂಬೆ ಹಾಕುವ,
ಅವು ಯಾರು ಮರ ಪುಲಿ ನನ್ನ ಲಿಂಬೆಲ್ಲ ದಾಯ್ತೆಕವು ಅರ್ಧ ಬಂಡೆ ಅವು ಶುಂಠಿಲ ಬಾಡಿ ಟೇಸ್ಟ್.
ಲಿಂಬೆ ಹಾಕುವ. Chicken masala, chilli powder, paste. ಮೊದಲು ಪೇಸ್ಟ್ ಹಾಕುವ. ಟನ್ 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 ಪೂರ ವರ್ಷದ
ಹ್ಞೂ, ಪಾಡ್ಲಿ ಹಿಡ್ದಾಯ್ತು.
ಅಂಚ ಅವು ಉಳ್ಳೈನ ಆತದಾಯ್ತು. ಪೇಸ್ಟ್ ಹಾಕಿದ್ದು ಚಿಕನ್ ಮಸಾಲ ಹಾಕುವ.
ಓ ಕಂಪೆನಿ
ಬೋಣ್ ಕಂಪನಿಯವ್ರದ್ದು, ಸ್ಪಾನ್ಸರ್ ಅಲ್ಲ ಇದು. ಬೋಣ್ ಕಂಪನಿಯವ್ರು ನೋಡಿದರೆ ಏನಾದರೂ ಮಾಡಿ.
ಎಂತಾದರೂ ಕೊಡಿ.
ಇನ್ನು ನಾವು ಬೋಣ್ ಕಂಪನಿ ತಗೊಳ್ತೇವೆ. ಮುಂಚಿ ಎಂತ ಅರುಣ್, ಅರುಣ್ ಮುಂಚಿ ಪುಡಿ
ಎಸ್ ನೋಡಿ.
ಪೂರ ಸರಿ
ಎಲ್ಲಿ ಜನಕ್ಕೆ ಕನ್ನಡ.
ಸಾಕಲ್ಲ? ಎಸ್, ಮತ್ತೆ ತಿನ್ಬೇಕಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ.
Colour wise
colour ಬರ್ತದೆ. ಅದು ಕಲರ್ ಇಲ್ಲ ಈಗ, ಕಲರ್ ವಿದೌಟ್ ಕಲರ್ ಅಲ್ಲ, ನ್ಯಾಚುರಲ್ ಅದು.
ಹಾಂ, ನ್ಯಾಚುರಲ್.
ನಮ್ಮದು ಕಲರ್ ಕೆಮಿಕಲ್ ಯುಕ್ತ ಅಡುಗೆ ಅಲ್ಲ. ಅದಕ್ಕೆ ಮುಂಚೆ ಲಿಂಬೆ
ಏರಿಯಾ
ಅದರ ಬಿತ್ತು ತೆಗಿಬೇಕು. ಆ ಸಾಕ,
ತಾಯಿ ಪುಡಿ ಎತ್ತು ಪಾಡ್ಪ ಮಾರ್ರೆ, ಆತು ಹೊಟ್ಟೆ ಪುಳಿಲ ಬಾರ್ದು
ಹಾಂ
ಅಂತ
ಹೊಟ್ಟೆ ಪುಳಿಲ ಬೆಜ್ಜಿ ದೆಪ್ಪು
ಸಾಕು
ತೆಲ್ಪೇರದೆ ಈತ್ ಪುಳಿ ಬಾರ್ದು ಆಯ್ತು ಆಯ್ತು.
ನೋಡಿ ಎಷ್ಟು ಚಂದ ಆಯ್ತು ನೋಡಿ. ನೋಡಿ ಈಗ ಎಲ್ಲ ಒಳಗೆ ಒಳಗೆಲ್ಲ ಹೋಗಿದೆ.
ಈಗಲೇ ತಿನ್ಬೋದು. ಹಾಂ
ಈಗ ತಿನ್ಬೋದು, ಅಷ್ಟು ಚೆಂದಾಗಿದೆ ಪರಿಮಳ.
ಪರಿಮಳ ಬರ್ತಾ ಉಂಟು.
ಹಾಂ
ಆ ಎಂಥ ಪರಿಮಳ! ಬೋಣ್ ಮಸಾಲ, ಅರುಣ್ ಮಸಾಲ, ಸೂಪರ್ ಪರಿಮಳ.
ಎಂಚಿನ
ಹಾಂ ಬನ್ನಿ ಹೋಗುವ,
ಎಂಚ
ಬನ್ನಿ ಹೋಗುವ,
ಓಪ
ಬನ್ನಿ ಬಾಮ ಬಾ.
ಆರಾಗ ಮೈಕ್ ಕೊಡ್ತಾನೆ ಕೊಡ್ತಾನೆ ಯಾನ್ ಎನ್ನುವಾಗ ಪಾತೆರ ಒಂದು ಒಂದು ಲಿಂಕ್
ಹಾಂ
ಅವು ಆಫ್ ಆತುಂಡು.
ಅತ್ತೆ ಯಾನ ಪಂತನ ಇತ್ತೆ ಏ ಬುಕ್ಕ ತೂನ ಹಾಂ ಎನ್ನ ನೆಟ್ಟೆ ಉಂಡತ ನಾನು
ಹ್ಞೂ ಒಳ್ಳೆದಾಗಿ ಒಳ್ಳೆದಾಗಿದೆ. ಮತ್ತೆ ನೋಡಿ
ವಾರದ ಕತೆ ಕಿಚನಗೆ ಕಿಸರಣ್ಣ ಈರ್ನ ಕೋಡೆದ ಜಾಲಿ ಆಗ್ತದೆ.
ಗೈಸ್, ನೋಡಿ ನೋಡಿ ಗೈಸ್, ಬನ್ನಿ ನಾವು ಚಿಕನ್ ಸುಯಿನ್ ಸುಯಿ ಮಾಡುವ. ಸುಯಿನ್ ಸುಯಿ ಚಿಕನ್ ಸುಯಿನ್ ಸುಯಿ. ನಮ್ಮ ಇವತ್ತಿನ ರೆಸಿಪಿ ಚಿಕನ್ ಸುಯಿನ್ ಸುಯಿ.
ಯಾನ್ ಗೆಸ್ಟ
ನೋಟ್ ಮಾಡಿರಿ. ಇವರು ಜಡ್ಜ್ ಇವತ್ತು ನಮ್ಮ ರೆಸಿಪಿ ಹೇಗೆ ಆಗಿದಂತೆ ಜಡ್ಜ್.
ಜಡ್ಜಿಡನೆ ತುಂಬ ಒಂದುಲ್ಲೇರು ಜಡ್ಜಿಗೆ.
ಇವರು ದೊಡ್ಡ ಸೆಪ್ಪು, ಅವರು
ಹಾಂ ನಾನು ಚೆಪ್ಪು
ಚೆಪ್ಪು ಚೆಪ್ಪು
ಚೆಪ್ಪು, ಅವರು ಚೆಪ್ಪು, ದೊಡ್ಡ ಚೆಪ್ಪು. ಈಗ ಚೆಪ್ಪು ಕಮ್ಮಿಯಾಗಿ ನಮ್ಮೊಟ್ಟಿಗೆ ಬಂದಿದ್ದಾರೆ.
ದೊಡ್ಡ ಚೆಪ್ಪುವಿನ ಹತ್ರನೇ ತುಂಬಿಸ್ತಿದ್ದಾರೆ. ಅವನೊಬ್ಬ ಕಾಲಿಗೆ ಇಲ್ಲಿ ಬರ್ತಿದ್ದಾನೆ.
ನೋಡಿ ಇದು ನಮ್ಮ ತೋಟ, ನೋಡಿ ತೋಟ ಇದು.
ಈಗ ನೀರು ಇತ್ತು, ನೀರು ಬರ್ತಿದ್ದಾರೆ.
ಚೆಪ್ಪು ಚೆಪ್ಪು ಬನ್ನಿ ನೋಡಿ, ಇಲ್ಲಿ ಪಾಲೆ ಕಡಿತ ಕದೀತಾ ಇದ್ದಾರೆ.
ಕದೀತಿದ್ದಾರ ಕದೀತಿದ್ದಾರ.
ತೋಟದ ಹತ್ತಿರ ಇರುವಂಥ ನೀರಿನ ತೊರೆ ಇದು.
ಸಮುದ್ರ ಲಂಚ್ ಪೋನು
ಪ್ರಶಾಂತವಾದ ನೀರಿನ ವಾತಾವರಣ. ಇದರ ಬದಿಯಲ್ಲಿ ನಾವು ಕೂತು
ಪೀಸ್ ರಡ್ಡು ಕಿರ್ತುಕೊಂಡು
ಮಾಡುವ. ನೋಡಿ ಇದರಲ್ಲಿ ಇನ್ಸ್ಪೆಕ್ಷನ್ ಆಗ್ತಾ ಇದೆ, ಸ್ಥಳ ಮಹಾಜರು. ಮಣ್ಣಿನಲ್ಲಿ ಏನಾದರೂ ದೋಷ ಇದೆಯೋ, ಹುಳು ಉಪ್ಪಟೆಗಳು, ಕೀಟಗಳು, ಇವರೇ ದೊಡ್ಡ ಕೀಟಗಳು.
ನಾನು ಅವು ಒಂಜಿ ಮನ್ಪೊಡ ಇಂಗ್ಲೀಷ್ದಾಗ್ಲು ಪೂರ ಜಾ ನೇನು ಪೂರ ಮಾಟೆ ಮಂತದು
ಹಾಂ ನೋಡಿ, ಹಾಂ
ಹಾಂ ಅಂಚ ಅಂದ್ ಬರ
ನೆಟ್ಟು ಪೊತ್ತ ಬೇರೆ
ಅದರಲ್ಲಿ ತೋಪು. ಹೌದು ನೋಡುವ, ಇಲ್ಲೇ ನಾವು ಇವತ್ತಿನ ಬಿಡಾರ ಹಾಕುವ. ಬನ್ನಿ ಗೈಸ್.
ಸೆನ್ಸೋರ ಅಂತ ಬಣ್ಣ ಬರ್ತದೆ.
ಒಳ್ಳೆ ಒಳ್ಳೆ ಉಳಿಸಲು ಕಲ್ಲು ಸಿಗ್ತಾ ಇಲ್ಲ, ದೊಡ್ಡ ಕಲ್ಲಿದೆ, ಸಣ್ಣ ಕಲ್ಲು ಕನಕು.
ನಾವು ಇಲ್ಲಿ ಕಣಕ್ಕಿಗೆ ಬಂದಿದ್ದೇವೆ ಸರ್.
ಹಾಂ ಇವರು ಕನಕಿಗೆ ಬಂದಿದ್ದಾರೆ, ಕಟ್ಟಿಗೆಗೆ.
ನಿಖಲ ಸರ್ ಚೆಪ್ಪು ಚಾರ್ಜ್ ಅಂದೇರಿ ಕಣಕ್ಕೆ ತುಂಬ.
ನೋಡಿ ಕಟ್ಟಿಗೆ ಇಲ್ಲಿದೆ ನೋಡಿ, ಕಟ್ಟಿಗೆ ಉಸ್ತುವಾರಿ ಅವರಿಗೆ. ಇಲ್ಲಿದೆ ನೋಡಿ ಸ್ವಾಮಿ, ಇಲ್ಲಿ ಬನ್ನಿ, ಇಲ್ಲಿ ಚಂದ ಇದೆ ಇದು, ತುಂಡು ತುಂಡು. ಗಾಲ ಹಾಕುದ ಮಾರ್ರೆ, ಎಂತ ಕೂತ್ಕೊಂಡು.
ವಿಡಿಯೋಗ್ರಾಫರ್
ಹಾಂ ನಾವಿಲ್ಲಿ ಇಷ್ಟು ಕಷ್ಟ ಪಡ್ತಾ ಇದ್ದೇವೆ, ಅವನಲ್ಲಿ ಕೂತ್ಕೊಂಡು ಮಜಾ ನೋಡ್ತಾ ಇದ್ದಾನೆ.
ಒಂದು ಕಲ್ಲು ಸಿಕ್ತು, ಒಂದು ಕಲ್ಲು ಸಿಕ್ತು. ಹಾಂ, ನೀರು ಗಾಡು ಅವಳ ಅವೇ ಬೇಜನ್ವಿ. ಈಗ ಕಲ್ಲು ತಗೋ, ಅಲ್ಲಿ ಹಾಕು. ಒಂದು ಅದನ್ನೇ ಹಾಕಿ ಇದನ್ನು ಒಂದನ್ನು ಜಾಯಿಂಟ್ ಮಾಡಿದ್ದಕ್ಕೆ ನೋಡಿ ಎರಡಾಯಿತು.
ಒಂದು ಎಲ್ಲಿ ಒಂದು
ಇನ್ನೊಂದು ಅವತ್ತು ಒಂದಲ್ಲಿ ಕುತ್ತಂಬ ಅಮ್ಮಪ್ಪ ಅಡಿಗೆ. ಇಲ್ಲಿ ತುಂಬ ನೀರುಂಟು, ಕಲ್ಲಿದೆ ಇಲ್ಲಿ, ನೀರು ತುಂಬ ಇದೆ. ಚಡ್ಡಿ ಚಂಡಿ ಆಗುವ ಅಂದಾಜಿ. ಯಪ್ಪ, ಒಂದು ಸಿಕ್ತು, ಸಾಕಿದು ಸಾಕು. ಹೋಗುವ ನಾವು, ಹೋಗುವ ನಾವು, ಬಂದೇವಾ ನಾವು ಬಂದೇವಾ, ಕಲ್ಲು ಸಿಕ್ಕಿದವಾ. ನಾಯಿ ಕೂಡ ಸಿಮ್ ಮಾಡ್ತಾನೆ. ಅಲ್ಲಿಯ ಕಟ್ಟಿಗೆ ದೋಚುವುದು ನೋಡಿ ಇಲ್ಲಿ.
ನೆಕ್ಸ್ಟ್ ಒಂಜಿ ಪತ್ತು ಅಡಿಗೆ ಅಂತ
ಇವತ್ತು ಅನ್ನ ಕೂಡ ಇಲ್ಲೇ ಇಡ್ಬೋದು, ಅಷ್ಟು ಕಟ್ಟಿಗೆ ತಂದಿದ್ದಾನೆ. ರೆಡಿ ಆಯಿತು. ಕಲ್ಲು ಒಂದು ಮರ, ಎರಡು ಕಲ್ಲು. ಏ ಅದು ಯಾಕೆ? ಓ ಸುಂಟ ನೋಡಿ ಉಂಡ ಮಾರೆ. ಓ ಪುಣ್ಯಾತ್ಮ, ತಿಂತೀರೆ
ಅವು ದಿಯರಿ ಪಾತ್ರೆಗೆ ಎತ್ತರ.
ನೋಡಿ. ಒಲೆ ಉರಿಸಲು ಪಡುವ ಕಷ್ಟ ನೋಡಿ ಇವರದ್ದು. ಇವರಿಗೊಂದು ಒಲೆ ಉರಿಸಲಿಕ್ಕೆ ಆಗುದಿಲ್ಲ. ಊದಿ ಊದಿ ಊದಿ, ಗಾಳಿಲ್ಲ, ಗಾಳಿಯ ಕೊರತೆ, ಗಾಳಿಯ ಕೊರತೆ.
ಗಾಳಿ ಇಲ್ಲ ಅಂತೆ ಹೊಲಕ್ಕೆ.
ಎಂತ ಸೂ ಹಾಕು ಮಾರ ಅದಕ್ಕೆ, ಬೆಂಕಿ ಅಟ್ಟಿಗೆಲ್ಲ ಸೂ ಹಾಕಿ ಒಳಗೆ ಹಾಕು.
ಇದೇ ಎಂಕಲ ಪುಗ್ಗೆಟ್ಟು ಬೈಪೋನುಂಡ
ಹೌದು, ಇದೆಂತ ಹೊಗೆ ಹೊಗೆ ಸಾಮ್ರಾಜ್ಯ ಇದು. ಶೀ ದೇವರೇ, ಕತೆ ನೋಡಿ ಇವರದ್ದು. ಇವರನ್ನೆಲ್ಲ ಹಿಡ್ಕೊಂಡು ನಾನು ಟಿಕ್ಕ ಮಾಡುವುದಂತೆ.
ಒಂದೊಂದು ಸಾಕಾಗುದಿಲ್ಲ, ಎರಡೆರಡು ಬೇಕಾಗ್ತದೆ.
ಎಷ್ಟು ಲಾಸ್.
ಕಂಪನಿ ಅಂತ ಹಣ ಹಣ ಬರ್ಲಿಕ್ಕೆ ಆಗ್ಲಿಲ್ಲ ಇನ್ನು ಇವರು ಕಂಪನಿ ಮುಚ್ಚುವಾಗೆ ಮಾಡ್ತಾರೆ.
ಕಂಪನಿ ಕಂಪನಿ ಮುಚ್ಚಬೇಕಷ್ಟೇ ಈ ಸರ್ತಿ. ಹೌದು ನೋಡಿ ನಮ್ಮ ಚಿಕನ್ ಉಂಡಿಯ ಚಿಕನ್ ಸತ್ತು ಮಣ್ಣು ಬಾಲಾಗಿದೆ.
ಎಂಚಿನೇ
ಆ ಎಂಥ ಪರಿಮಳ ಮಾರೆ, ಸೂಪರ್ ಮ್ಯಾರಿನೇಟ್ ಆಗಿದೆ, ಸೂಪರ್ ಆಗಿದೆ.
ಮ್ಯಾರಿನೇಟ್ ಉಂಟು,
ಪರಿಮಳ ಉಂಟು, ಭಯಂಕರ ಪರಿಮಳ ಉಂಟು.
ಗಮ್ಮ ಹೇಳ್ತಾ ಉಂಟು.
ಆ ಹೌದಪ್ಪ, ಅದು ಮಸಾಲ ಯಾರ್ದು ಗಮ್ಮ ಅನ್ನದೆ ಎಲ್ಲ ಮಸಾಲದಲ್ಲಿರುವುದು.
ಪ್ಲೇಟ್ ತೆಗ್ದ ತಕ್ಷಣ ಇಲ್ಲಿ ಮೂಗಿ ಹೊಡಿತಾ ಉಂಟು.
ಮತ್ತು ಚಿಕನ್ ನನ್ನದು, ನನ್ನ ಫಾರ್ಮಲ್ಲಿ ಮಾಡಿದ್ದು ಚಿಕನ್ ಫ್ರೆಶ್ ಸ್ಪೆಷಲ್ ಅದು, ಬಿಸಿ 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 ರಕ್ತದ ಚಿಕನ್ ಅದು.
ಹಾ, ಅದು ಸ್ಪೆಷಲ್. ಅದಕ್ಕೆ ಮೊನ್ನೆ ಇದು ಕೊಟ್ಟಿದ್ದಾರೆ. ಅದಕ್ಕೆ ನೀರಲ್ಲಿ ಇದು ಮಸಾಲೆ ಎಲ್ಲ ಹಾಕಿ ಕೊಡುದು.
ನೀರು ಮೊದಲೇ ನಾನು ಎರಡು ದಿವಸ ಮೊದಲೇ ನೀರಲ್ಲಿ ಉಪ್ಪು ಹುಳಿ ಎಲ್ಲ ಹಿಂಡಿ ಕೊಟ್ಟಿದ್ದೇನೆ, ಅದನ್ನು ಎಲ್ಲ ಹಾಂ ಎಲ್ಲ ಮಾಂಸದಲ್ಲಿ ಮ್ಯಾರಿನೇಟ್ ಆಗಿದೆ.
ಅದು ಎಲ್ಲಿ ಎಲ್ದಿರ್ತದೆ ಒಳಗೆ. ಹಾಂ, ಇಲ್ಲಿ ಚೇರ್
ಮತ್ತು ಈಗ ಚೇರ್ನ ವ್ಯವಸ್ಥೆ ಎಲ್ಲ ನಾವು ಮಾಡ್ತೇವೆ ಇಲ್ಲಿ. ನೋಡಿ ನಮ್ಮ ಅವಸ್ಥೆ ನೋಡಿ. ಅವನೊಂದು ನೋಡಿ, ಅವನು ಅರ್ಧ ಗಂಟೆ ಆಯ್ತು ತಲೆ ಕೆಳಗೆ ಹಾಕಿ.
ಕಾಲು ಮನುಷ್ಯ
ಸರಿ.
ಹೌದು ಬರಲಿ.
ಹಾಂ, ಕಾವಲಿ ಕರೆಂಚು ಅಂತ ತೆಂಕಿತೆಲ್ಲ ಪೆಟ್ಟು ನಿಕ್ಲೋ ಆಡ್ದು. ಅಲ್ಲಿ ನಾವು ಎಣ್ಣೆ ಹಾಕುವ, ಇಲ್ಲ ಇದ್ದರೆ
ಎಣ್ಣೆ ಹೊಟ್ಟೆ ಮಾಡಬೇಕು.
ಇಲ್ಲಾದರೆ ನಾಳೆ ನನ್ನ ಹೆಂಡತಿಯಿಂದ ಕೈಯಿಂದ ನಾನು ಪೆಟ್ಟು ತಿನ್ಬೇಕಷ್ಟೆ. ಕಾವಲಿ ಹೋದರೆ ಮತ್ತೆ ನಾಳೆ ದೋಸೆ ಕೂಡ ಇಲ್ಲ,
ಯಾವ ಬುಕ್ಕ ನಮಕದ್ದೇನು ಕಾಯ್ಪೇರು ಐಕೆ ಎಣ್ಣೆ ಇಜ್ಜಲ್ಲ.
ದೋಸೆ ಕೂಡ. ಹಾಂ, ಶುಭ್ರ ನೋಡಿ, ಇದು ತೆಂಗಿನ ಎಣ್ಣೆ ಯಾರ್ದು?
ಶುಭ್ರ ತೆಂಗಿನ ಎಣ್ಣೆ ಜೊತೆಗೆ
ಶುಭ್ರ ವಸ್ತ್ರದಲ್ಲಿ
Light light pure coconut oil, light light ಆಗಿದೆ ಅದು,
ಅವೇ ಗೊತ್ತಿಜ್ಜ ನೀರು ನಂದು ಮುಖ ಶುಭ್ರ ತೆಂಗಿನೆಣ್ಣೆ
ಲೈಟ್ ಆದ ತೆಂಗಿನ ಎಣ್ಣೆ ಅಂತ ಇದು ನೋಡಿ.
ನೋಡಿ ನೋಡಿ ತೆಂಗಿನೆಣ್ಣೆ ತೆಂಗಿನೆಣ್ಣೆ ಥರ ಬರ್ತಾ ಉಂಟು, ಪರಿಮಳ ಬರ್ತಾ ಉಂಟು,
ಹೊಟ್ಟೆ ಹಿಡಿಲಿಕ್ಕೆ ಆಗುದಿಲ್ಲ, ಓಪನ್ ಇಲ್ಲಿ ಮಾಡಿದೆ.
ಆ ತೆಂಗಿನೆಣ್ಣೆ ಪರಿಮಳ, ಅದರ ಪರಿಮಳವೇ ಬೇರೆ.
ಕಮ್ಮ ಕಮ್ಮ ಹೊಡಿತಾ ಉಂಟು.
ಅಣ್ಣ ಸ್ವಲ್ಪ ಇದು ನೂಕಣ್ಣ, ಸ್ವಲ್ಪ ನೂಕು.
ಅದ ನಮ್ಮ ಮಕ್ಕಳ ಮರಲ ಅದು ಏನು ಪೊತ್ತದ ಬುಕ್ಕದಿತ್ತು
ಹಾಂ, ಗೊತ್ತದ ಬುಕ್ಕಾಯ್ತು ಇಡ್ಲಿ ಐಕೆ ಒನ್ನೆಂತ ಮುಟ್ಟಿದ್ದೇ ಮುಟ್ಟಿದ್ದು, ಎಂಥ ಸೂ ಬಂತು ನೋಡಿ. ಹಾಂ, ಎಲ್ಲದಕ್ಕೆ ನಾನು ಬೇಕು.
ಎಲ್ಲದಕ್ಕೆ
ಪುಡೇರು ಒಟ್ಟಾರೆ ಪುಡೇರುದು ಮತ್ತೆಂತೆಲ್ಲ. ಸ್ವಲ್ಪ ಕರಿಬೇವು, ಕರಿಬೇವಿನ ಸೊಪ್ಪು ಹಾಕುವ. ಹೊಗೆ ಹೋಗ್ತಾ ಉಂಟು. ಅಣ್ಣ ಕಾವಲಿ ನೆತ್ತಾರತ್ತ ಉಂಟು ನೋಡಿ, ಬಿಸಿ ಆಗ್ತಾ ಉಂಟು, ಬಿಸಿ ಆಗ್ತಾ ಉಂಟು. ಆ ಬಾರಿ ಗರಮ ಗರಂ ಗರಮ ಗರಂ ಬಿಸಿ.
ನನಗೆ ಪ್ರೂಫ್ ಅದು
ನನ್ನ
ಎಸ್,
ಹ್ಯಾಂಗ
ತವಾ ತವಾ ರೆಡಿ ಆಗ್ತಾ ಉಂಟು.
ಬೇರೆ ಕೊಂಚ ಕರೆಕ್ಟ್ ಕೊರ್ತೊಲಿಯ ಜಗ್ಗಿ
ಅವು ಅವು ಇದಕ್ಕೆ ಸ್ವಲ್ಪ ಇನ್ನು
ರಡ್ಡೆಗೆ ಒಂಜೆಗೆ
ಮಲಗಾಯಿ ತೊಂಡು ಇಂಜಿ ಮಿಠಾಯಿ
ಸ್ವಲ್ಪ ಇನ್ನು ಎಣ್ಣೆ ಹಾಕುವ. ಎಣ್ಣೆ ಹಾಕಿ ನಮ್ಮ
ಇಂಜಿ ಮಿಠಾಯಿ ಅತ್ತಿಯ
ಇಂಜಿ ಉಂಡು
ಮುಂದಿನ ಕೆಲಸವನ್ನು ರೆಡಿ ಮಾಡು, ಇಲ್ಲಾಂದರೆ ಇವತ್ತಾಗೋದಿಲ್ಲ ಇದು.
ಇಂಜಿ ಪುಡಿ
ಎಂಚಿನಿ
ನೋಡಿ
ಹಾಕಿ ಅಶ್ವಿನ್
ಆಗ್ಲಿಲ್ಲ, ಬಿಸಿ ಆಗ್ಲಿ ಮಾರೆ.
ಆಗಿದೆ ಮಾರ, ಇನ್ನೆಂತ ಬಿಸಿ ಆಗೋದು? ಅಲ್ಲಿ ಅಲ್ಲಿ ಕರೆಂಚು ಹೋಗ್ತಾ ಉಂಟು, ಅದು ಸ್ವಲ್ಪ ಹೆಚ್ಚಾಗಿ ಹಾಕಿದ್ದು.
ಬುಕ್ಕ ಈರು ವಾಪಸ್ ಮೈತಾರ, ಈರು ವಾಪಸ್ ಮೈತಾರ.
ಏ ಸೂ ಸ್ವಲ್ಪ ಕಡಿಮೆ ಮಾಡ ಪುಣ್ಯಾತ್ಮ.
ಎಂಚಿನ ಗ್ಯಾಸ್ ಸ್ಟವ್
ನೋಡಿ, ಇದು ಲೆಗ್ ಪೀಸ್, ಮೊದಲನೇ ತುಂಡು, ಮೊದಲನೇ ತುಂಡು ಲೆಗ್ ಪೀಸ್.
ಅದಾಯ್ತು ದಕ್ಕುಡ ಬೆಲ್ಲ ಮಾಡಿ
ಆ ಉಬು
ಏ
ಭಯಂಕರ ಬಿಸಿಯಾಗಿದೆ.
ಟೊಮೆಟೊ ಅವು ಇಜ್ಜ
ಇದು ಕೈ ಪೀಸ್ ಅಂತ ಮೇಲ್
ಎಣ್ಣೆ ಕಮ್ಮಿ ಆಗಿ
ಎಣ್ಣೆ ನಡುಟುಂಡು ವಿಷಯದಲ್ಲಿ ಬೇರೆ ತವ ಅಂಚಿನ.
ಮೈಪುಗ ಮೇಲ್ವಾಡ್ಕ ಮೇಲ್ವಾಡ್ಕ. ನೋಡಿ, ಇದು ದೊಡ್ಡ ದೊಡ್ಡ ಪೀಸ್, ಇದು ನನಗೆ.
ಹಾ ನಡುಗೆ ಹಾಕಿದಾನೆ ನಡುಕು ನಡುಕು ಎಂಚಿನ
ನೋಡಿ, ಸೂಕಮ್ಮೆಂಪು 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 ಸೂ ಜಾಸ್ತಿ ಆಗಿದೆ
ಆಗ ಸೂವೇ ಇರಲಿಲ್ಲ.
ನಡುಕು ಅಲ್ಲ ಒಂಜಿ ನಡುಕು ಪೀಸ್ ಒಂಜಿ ನಡುಕು ಪೀಸ್ ಅಲ್ಲ ಮಲ್ಲೇನು ಅವು ಸ್ಪ್ರೆಡ್ ಆಪುಂಡು
ಗೈಸ್, ಸೂ ಜಾಸ್ತಿ ಆಗಿದೆ, ಸೂ ಜಾಸ್ತಿ ಆಗಿದೆ ಗೈಸ್, ಸೂ ಜಾಸ್ತಿ ಆಗಿದೆ.
ಅವಾಗ ಇಂಚು ಬರ್ಪುಂಡು ಎಣ್ಣೆ ಪೂರ.
ಆ ಭಯಂಕರ. ಯಾರಿಗಾದ್ರೂ ಟಿಕ್ಕ ಬೇಕಾದರೆ ನಮ್ಮ ಸಂಪರ್ಕಿಸಿ.
ಎಂಚಿನ
ನೋಡಿ, ಎಸ್, ಇದು ನಮ್ಮದು ಕೂಡ ಫಸ್ಟ್ ಟೈಮ್.
ಇದು ಯಾವ ಥರದ ಫುಡ್ ಅಂತ ನಾವು ಕೂಡ ಫಸ್ಟ್ ಟೈಮ್ ನೋಡಿ.
ಎಂಚ ದೈವದ
ಬೇಯೋಡು ನೋಡಿ ನೋಡಿ ನೋಡಿ, ಗರಮ ಗರಂ ಗರಮ ಗರಂ ಗರಮ ಗರಂ.
ಮುಚ್ಚಿಡ್ಲಿ.
ಹೆಚ್ಚಿನ ಮುಚ್ಚಿಡ್ನು
ಮುಚ್ಚಿಡದಲ್ಲ, ಅದಕ್ಕೆ ಎಣ್ಣೆ ಹಾಕಬೇಕು ಸ್ವಲ್ಪ, ಇಲ್ಲಾಂದರೆ ಅದು ಹಾಂ
ಬಾರದಿರ ಆಡ್ತಾ ಆಯ್ತಾ ಮುಚ್ಚಿಡ್.
ಹಾಂ, ಮುಚ್ಚಿಲ್ಲ.
ಎಣ್ಣೆ ಹಾಕಿ
ಅದನ್ನ ಬೇಸ ಪಾಡಿನ ಮೇಲೆ.
ಓದಿರ ಇಂಚಿನ
ಸ್ವಲ್ಪ ಇರ್ಕ ಅದಕ್ಕೆ ಮೇಲೆ ಸ್ವಲ್ಪ ಕರಿಬೇವು ಕರಿಬೇವು ಸೊಪ್ಪು.
ಕತ್ತಿ ಇದೆ.
ಹಾಂ ಎಸ್,
ಬಾರದ ದಯ್ಯ ಇದ್ದು ಮೂಲು. ಓ
ಬಾರಿ ಹಿಂದೂ ಅಂದ್ರೆ ಉಪ್ಪಳಿಗೆ ಬೇಯ್ತುಂಟು ಬೇಯ್ತುಂಟು. ಸ್ವಲ್ಪ ಬೆಂಕಿ ಹಾಕಬೇಕು. ಹ್ಞೂ ಬಾರೇಜ್ ಪಾಲೆ ಅಂದಲ್ಲ, ಪಾಲೆ ಬಾರೇಜ್. ಇದನ್ನು ಸ್ವಲ್ಪ ಆಗಾಗ ಸ್ವಲ್ಪ ಮಗಸಿ ಹಾಕಬೇಕು, ಇಲ್ಲದಿದ್ದರೆ ಅದು ಅಡಿ ಕರೆಂಚ್ತದೆ. ಅಡಿ ಕರೆಂಚಬಾರ್ದು, ಸ್ವಲ್ಪ ಅಷ್ಟಿಗೆ ಮಗಸಿದರೆ ಕರೆಕ್ಟ್ ಆಗ್ತದೆ ನೋಡಿ. ಇಲ್ಲದ್ರೆ ಒಂದೇ ಸೈಡ್ ಬೇಯ್ತದೆ. ಒಂದೇ ಸೈಡ್ ಬೇಯ್ದರೆ ನೋಡಿ ಲೆಗ್ ಪೀಸ್ ಹೇಗೆ ಆಗಿದೆ ನೋಡಿ. ನಾವು ನೋಡಿ, ನಾವು ಆಗ ಕಟ್ ಮಾಡಿದ್ದು ನೋಡಿ, ಈಗ ಹೇಗೆ ಎಲೆ ಎಲೆಯಾಗಿ ಬರ್ತದೆ ನೋಡಿ. ಹೀಗೆ ಫ್ಲೇವರ್ ಬರಬೇಕು ನೋಡಿ, ಹೀಗೆ ಎಲೆ ಎಲೆಯಾಗಿ ಬರಬೇಕು.
ಅದೇನ ಪೊಂಚಾಟಿಗೆ
ಹಾಗೆ ಬಂದರೆ ಪಾಸ್ ನೋಡಿ. ಹಾಂ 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 ಆರ್ಗಾನಿಕ್ ಆರ್ಗಾನಿಕ್ ಮುಚ್ಚಳ, ನಿಮ್ಮ ಮುಚ್ಚಳ, ಅಡಿಕೆ ಪಾಲೆ ಬಟ್ಟಲು.
ಚೆಕ್ ನಾನೇ ಪೊಚ್ಚಿ.
ಹಾಂ ನೋಡಿ
ಅದು ಬಿಸಿ ಮೇಲೆ ಹೋಗ್ಲಿಕ್ಕೆ ಬಾರ.
ಬೇಯ್ತಾ ಉಂಟು.
ಹಲೋ ಹುಷಾರಲ್ಲ
ನೋಡುವ ಹೇಗೆ ಆಗಿದೆ ಅಂತ. Ton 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 ta-da.
Vlog
Wow, super ಆಗಿ ಬಂದಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ರಡ್ ರಡ್ ಬ್ಲಾಗರ್ಸ್ ನಾಗಿಲ್ಲಿ
Wow super.
ಐನ ಮಲ್ತಿ ಆನಂದ್ ಜೆಪ್ಪು.
ಇದನ್ನು ಸ್ವಲ್ಪ ಮಗಸಿ ಹಾಕುವ. ಟನ್ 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 ಟರನ್ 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 ಟಡನ್ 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 ಟಡನ್.
ಮುಚ್ಚಿಲ್ಲ ಮುಚ್ಚಿಲ್ಲ, ಬೇಯೋಡು ಹೊರಲಿ.
ಇದಕ್ಕೆ ಇನ್ನು ಮುಚ್ಚುವ, ಮುಚ್ಚಬೇಕು, ಬೇಯಬೇಕು, ಬೇಯಬೇಕು, ಮುಚ್ಚಬೇಕು. ನಮ್ಮ ಜೊತೆ ಟಿಕ್ಕ, ಟಿಕ್ಕದ ಜೊತೆ
ಟಿಕ್ಕ. ಬಲೆ ಬಲೆ ಗೈಸ್, ಬಲೆ ಬಲೆ ಗೈಸ್.
ಬಲೆ ಬಲೆ ಗೈಸ್, ಬನ್ನಿ ತಿನ್ನುವ ಗೈಸ್.
ಇದು ಎಂತದು?
ನೋಡಿ ಅಲ್ಲಿ ನೀರಿದೆ, ನೀರಿನ ವಾತ್ ನೀರಿನ ತೋಟ.
ನೋಡಿ, ನಾವು ಇಷ್ಟು ಕಷ್ಟದಲ್ಲಿ ಮಾಡ್ತಾ ಇದ್ದೇವೆ.
ಹಾಂ
ಸಪೋರ್ಟ್ ಮಾಡಿ ಆಯ್ತಾ? ಸಬ್ಸ್ಕ್ರೈಬ್ ಒಂದು ಮಾಡೋದು ಮರಿಬೇಡಿ.
ಇಲ್ಲಿ ಮಾಡು ಸಬ್ಸ್ಕ್ರೈಬ್.
ಹಾ, ಇಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಹಳೆಯಿಂದ ಬಟ್ಟಲು ತಯಾರಿ.
ಹೊಸ ಬಟ್ಟಲ್, ಹೊಸ ರೀತಿ ಆರ್ಟ್ ಬಟ್ಟಲ್ ರೀ.
ಓ ಹಾರ್ಟ್ ಬಟ್ಟಲ್, ಹಾರ್ಟ್ ಬಟ್ಟಲ್ ತಯಾರಿ. ಯಾರಿಗಾದರೂ ಬೇಕಾದರೆ ಸಂಪರ್ಕಿಸಿ. ಅಶ್ವಿನ್ ಪರ್ಪುಂಜ
ಏ ನಿಮ್ಮ ಬ್ಲಾಗ್ ನೀವು ನಿಮ್ಮನ್ನು ಸಂಪರ್ಕಿಸಿ
ಸಂಪರ್ಕಿಸಿ ನೋಡಿ, ನಿಮಗೆ ಯಾವ ಥರದ ಬೇಕಾದರೂ ಬಟ್ಟಲು ಮಾಡಿಕೊಡ್ತಾರೆ.
ಯಾವ ಡಿಸೈನ್ ನಿಮ್ಮ ಥರ ಬೇಕಾದರೆ ನಿಮ್ಮ ಥರ ಅಂಟಿಸಿ ಅದರಲ್ಲೇ ಊಟ ಆಡೋದು
ಹೌದು, ನಿಮ್ಮ ಮುಖ ಬೇಕಾದರೆ ಅದರಲ್ಲಿ ಅಂಟಿಸಿ ಕೊಡ್ಬೋದು, ಅಷ್ಟು ಚಂದ ಇದೆ. ಬಟ್ಟಲು ನೋಡಿಯೇ ಊಟ ಮಾಡಬೇಕು. ನಮ್ಮದು ಬೇಯ್ತಾ ಬರ್ತಾ ಇದೆ, ಒಂದು ಎರಡು ನಿಮಿಷದಲ್ಲಿ ಈಗ ಬೇಯ್ತದೆ.
ಬೈತದೆ
ಮತ್ತೆ ನೋಡುವ, ನಮ್ಮ ಜಲಕ್ ನೋಡುವ.
ಹೇಗೆ ಆಗಿದೆ ಅಂತ ನಾವು
ಹೌದು, ಮತ್ತು ಹೇಗೆ ಆಗಿದೆ ಅಂತ ನಾವು ಸತ್ಯ ಹೇಳುವುದಿಲ್ಲ, ಒಳ್ಳೆಯದಾಗಿದೆ ಅಂತ ಹೇಳ್ತೇವೆ.
ಸತ್ಯವನ್ನೇ ಹೇಳ್ತೇವೆ.
ನೋಡಿ, ಇದು ಫೈನಲ್ ಔಟ್ಪುಟ್ ನೋಡಿ. ಇದರ ಈ ಬ್ರೌನ್ ಕಲರ್ ಬರಬೇಕು.
ಟಿಕ್ಕ ಟಿಕ್ಕ ಟಿಕ್ಕ
ಇದರ ಸ್ಟ್ರಕ್ಚರ್ ನೋಡಿ, ಇದರಲ್ಲಿ ನೋಡಿದರೆ ಗೊತ್ತಾಗ್ತದೆ ಅದು ಹೇಗೆ ಆಗಿದೆ ಅಂತ.
ಟಿಕ್ಕ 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 ಬಂಗುಡೆ ಬಿಟ್ಟ.
ಹೇಗೆ ಆಗಿದೆ ನೋಡಿ, ಇದಂತ ನೋಡಿ.
ನೋಡಿ,
ಅದು ಏ ಕುಲೆಗೆ ಇಡ್ಲಿಕ್ಕೆ ಉಂಟು ಮಾರ್ರೆ.
ಅದು ಜಾದ ಮೇಲೆ, ಜಾದ ಜಾದ ಜಾಯ್ದ ಮೇಲೆ
ಅದಾದ ಮೇಲೆ ಎಂತ ಇಡುದು ನೀ? ಜಾದ ಮೇಲೆ ನಿಮ್ಮಂಥ ಕುಲೆಗಳನ್ನೆಲ್ಲ ಕರ್ಕೊಂಡು ಬಂದರೆ ಮತ್ತೆ ಕುಲೆಗಳಿಗೆ ಎಲ್ಲಿ?
ಹ್ಮ್
ಹ್ಞೂ ಹಾಂ ನೋಡ,
ಒಂದ
ವಾವ್ ಸೂಪರ್.
ಎರಡು ಯಬ ಘಮ ಘಮ ಅಂತ ಹೇಳ್ತಾ ಉಂಟು.
ಘಮ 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 ಘಮ. ಮೂರು. Wow, very nice. In between, in very much of the chicken, very tasty and likely.
Crips crips
Second round ಹಾಕುವ.
ಎಣ್ಣೆ ಹಾಕಿ.
ಸೆಕೆಂಡ್ ರೌಂಡಿಗೆ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಹಾಕಿ, ಹಾಂ ನೀವು ಬಿಡು ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಏ ಮುಚ್ಚಿ ಬಿಡ್ತೀನಿ ಮರಕ್ಕೆ.
ಈಗ ನಾನು ಬಿಡುದು ಇದಿಲ್ಲ, ಮುಚ್ಚಿ.
ಜಗದೀಶ್ ಅವರು ಕೊನೆಯ ಪೀಸುಗಳನ್ನು ಬಿಡ್ತಾ ಇದ್ದಾರೆ.
ಅದು ನಾನು ಬಿಟ್ಟರೆ ಬೇಯುದು.
ಹೌದು, ಜೀವನದ ಒಳ್ಳೆ ಕೆಲಸ ಅಂದರೆ ಇದೇ ಒಂದು.
ಅವರ ಜೀವದ ಜೀವನದ
ಕರೆಕ್ಟು. ನಾನು ಸ್ವಲ್ಪ ನೋಡ್ತೇನೆ.
ಇದು ಕೆಳಗೆ ಹೋಗಿ ಚಲ್ಲಿ ಅಡ್ಕದಲ್ಲಿ ಸೇರ್ತದೆ. ವಾ, ಹಾಗೆ ಚಿಪ್ಸ್ ತಂದಿದ್ದಾರೆ.
ಈಗ ನಾವು ಚಿಪ್ಸ್ ತಿನ್ನೋ ಸಮಯ, ಅಷ್ಟರಲ್ಲಿ ಅದು ಬೇಯ್ತದೆ ನೋಡಿ.
ಹಾಂ, ಟೀ ಬ್ರೇಕ್, Tea break.
ತಿನ್ನಿ ಒಂದು.
ಕಾಡಿನಲ್ಲಿ ಲೇಸು ಸಿಕ್ಕಿದೆ,
ಇದು ಲೇಸ್ ಅವ್ರದ್ದು,
ಜಾಲಿ ಮಾತ್ರ
ಲೇಸ್ ಅವ್ರು ನೋಡಿದರೆ ನಮಗೆ ಸ್ಪಾನ್ಸರ್ ಮಾಡಿ.
ಒಳಗೆ ಗಾಳಿ ಮಾತ್ರ, ಇರುವುದು ನಾಲ್ಕು ಬಟ್ಟದೆ ಜೋಲಿ.
ಐದಾರು ಉಂಟು.
ಹುಳಿ ಹುಳಿ
ಇಲ್ಲ ಇದಲ್ಲ
ಏಯ್ ಅಂಗಣ ಅಂಗಣ ಇದು ಪರಿಮಳ ಇರ್ತದೆ.
ಮಗುಚಿ ಹಾಕುವ. ಅಡಿ ಸ್ವಲ್ಪ ಕೆಂಪಾಗಿದೆ. ವಾವ್, ಸೂಪರ್ ಇದೆ, ಸೂಪರ್ ಇದೆ,
ಕರೆಂಟ್ ಕರೆಂಟ್
ಚೆನ್ನಾಗಿದೆ, ಚೆನ್ನಾಗಿದೆ. ಓ, ಇದು ಹುಲಿ ಮಾರ, ಇದು ಹುಲಿ ಅಣ್ಣ.
ಹುಲಿ ಕೂಡ ಲಿಂಬೆ ಹುಲಿ ಕೂಡ.
ಚೆನ್ನಾಗಿದೆ ಚೆನ್ನಾಗಿದೆ, ಘಮ ಘಮ ಪರಿಮಳ ಬರ್ತಾ ಇದೆ. ನೋಡಿ, ನಮ್ಮ ತೋಡಿನಲ್ಲಿ ಏಡಿ ಮರಿ ಇದೆ, ಡೆಂಜಿ ಡೆಂಜಿದ ಕಿನ್ನಿ ಇದೆ ನೋಡಿ. ಡೆಂಜಿ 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 ಕಿನ್ನಿ ಓಡಿತು ಓಡಿತು, ಡೆಂಜಿ ಓಡಿತು. ಎಲ್ಲಿ ಓಡಿತು? ಓಡಿ ಹೋಯಿತು, ಎಸ್ಕೇಪ್. ಅನಾಥವಾಗಿ ಬೇಯ್ತಾ ಇದೆ ನೋಡಿ. ನಾಯಿ ಇಲ್ಲಿ ಕಾದು ಕಾದು ಸುಸ್ತಾಗಿ ಮಲಗಿದೆ, ಇವರದ್ದು ಸಿಗುವುದು ಕಾಣುದಿಲ್ಲ ಅಂತ ನೋಡಿ. ನಮ್ದು ಬೇಯ್ತಾ ಉಂಟು ಅಷ್ಟೇ.
ಒಂದು ಬೆಳಿಗ್ಗೆ ಕರ್ಕೊಂಡು ಬಂದಿದೆ.
ಒಂದು ಬೆಳಿಗ್ಗೆ ಬಂದದು ಈಗ ಸಿಗ್ತದೆ ಈಗ ಸಿಗ್ತದೆ ಅಂತ ನೋಡಿ ನೋಡಿ.
ಚಾ ಸಹ ಇಲ್ಲ, ಊಟ ಸಹ ಇಲ್ಲ
ಇವನೊಬ್ಬ ಚಹಾ ಇಲ್ಲ ಊಟ ಇಲ್ಲ ಅಂತ ಟಿಕ್ಕ ಅಂತ ಓಡಿಕೊಂಡು ಬಂದು ಮಧ್ಯಾಹ್ನ ಆಯ್ತು ಈಗ.
ಡೈರೆಕ್ಟ್ ಡೈರೆಕ್ಟ್
ಡೈರೆಕ್ಟ್ ಕೋಳಿ, ಕೋಳಿ ಜೊತೆ ಚಾಯ, ಹ್ಮ್, ಅದೇ ಗತಿ. ಹೊಟ್ಟೆಯೊಳಗೆ ಚುಟು ಚುಟು ಅಂತ ಇದೆ. ಚಿಕನ್ ಟಿಕ್ಕದ ಸ್ಮೆಲ್ ಕೇಳಿ ಇನ್ನೂ ಚುಟು ಚುಟು ಆಗ್ತಾ ಇದೆ. ಚುಟು ಚುಟು ಅಂತೈತೆ ಹುಡುಗಿ, ಚುಮು ಚುಮು ಆಗ್ತೈತೆ. ಟಿಕ್ಕ ಟಿಕ್ಕ ಅಂತೈತೆ ಹುಡುಗಿ, ಟುಕು ಟುಕು ಅಂತೈತೆ. ನೋಡಿ, ನಾವು ಹೋಗುವ, ಜಾರ್ತಾ ಇದೆ ನೋಡಿ ಈಗ. ಯಾವೆ ನೀವು ಬಿದ್ದರೂ ಟಿಕ್ಕವನ್ನು ಬಿಡಬೇಡಿ. ನಾವೀಗ ಟಿಕ್ಕವನ್ನು ಟೇಸ್ಟ್ ನೋಡುವ ಸಂದರ್ಭ. ಅದಕ್ಕಾಗಿ ನಾವು ಸಿದ್ಧಪಡಿಸಿದಂಥ ಒಂದು ಮಂಟಪ ಇದೆ, ನೀರಿನ ಮಧ್ಯೆ ಮಂಟಪ. ಈ ಮಂಟಪದಲ್ಲಿ ನಾವು ಇಟ್ಟು ಶೂಟ್ ಮಾಡಬೇಕು. ಈಗೊಂದು ಫೈನಲ್ ಔಟ್ಪುಟ್ ನೋಡುವ.
ಈ ಚಂಡಿ ಪೋಚಿ.
ಹಾಂ, ರುಚಿ ನೋಡಿ.
ಬೋಟಿ ಬೋಟಿ.
ನೋಡಿ ಗೈಸ್, ನಾವೀಗ ಮೂರು ಜನ ಇದ್ದೇವೆ.
ಕಟ್ಟು ಮಾಡಿ.
ಮೂರು ಜನರಿಗೆ ಸಮಪಾಲು, ಸರ್ವರಿಗೂ ಸಮಪಾಲು. ಆ ಒಂದು,
ನನಗೆ ಖಾರ, ನನಗೆ ಬೋನ್ ಆಯ್ತಾ
ಆ ಎರಡು, ಆ ಮೂರು ಖಾರ ಅವನಿಗೆ.
ಖಾರ ಅವನಿಗೆ, ನನಗೇನು
ಇನ್ನು ಖಾರತ್ತು.
ಅದು ಲೆಗ್, ಖಾರ ಅಲ್ಲ ಲೆಗ್ ಅದು.
ಅದೇ ಅದೇ ಅದು ನನಗೆ ಇಡು, ಅದಕ್ಕೆ ಬೇಡ, ಅದಕ್ಕೆ ಆ ಕಡೆ ಪಾಲಗಿಡು.
ಇದು ಇದು ಖಾರ ನನಗೆ. ಹಾಂ
ಹಾಂ, ಇದು ನಿಮಗೆ, ಇದು ನನಗೆ.
ಹಾಂ ನೋಡಿ,
ಓಕೆ ಓಕೆ.
<laughs> ಬಟ್ಟಲು ಗಾಳಿ. ಹಾಂ, ಸೂಪರಾಗಿದೆ.
ಹಾಂ,
ನೋಡುವ, ಟೇಸ್ಟ್ ನೋಡುವ. ನೋಡಿ, ಸೂಪರಾಗಿ ಬಂದಿದೆ ನೋಡಿ, ಎಷ್ಟು ಎಲೆ ಎಲೆ ಆಗಿ ನೋಡಿ.
ಎಲೆ ಎಲೆಯಾಗಿ ಬರ್ತಾ ಉಂಟು.
ಹಾಗಾದರೆ ನಮ್ಮ ಚಿಕನ್ ಕ್ವಾಲಿಟಿ ಎಷ್ಟು ಒಳ್ಳೆಯದುಂಟು ನೋಡಿ. ನಮ್ಮ ಫಾರ್ಮಲ್ಲಿ ಮಾಡಿದಂಥ ಚಿಕನ್ ನೋಡಿ, ಹೀಗೆ ಬರಬೇಕು. ಹೀಗೆ ನೋಡಿ, ಹೀಗೆ ಬರಬೇಕು, ಜ್ಯೂಸಿ ಆಗಿರಬೇಕು, ಜ್ಯೂಸಿ ನೋಡಿ, ಎಷ್ಟು ಎಲೆ ಎಲೆ ಆಗಿರಬೇಕು, ಆದರೆ ಮಾತ್ರ ಅದು ಟೇಸ್ಟ್.
ಚಿಕನ್ ಯಾರ ಫಾರ್ಮಲ್ಲಿ ಮಾಡಿದ್ರು ಒಂದು ಅದು ಬೇಯಿಸುವ ರೀತಿ.
ಅಲ್ಲೂ ಬರೋದು ಉಂಟು.
ಎಲ್ಲ ತಿನ್ನುವ, ತಿಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಉಪ್ಪಾಗ ಹಾಂ, ನಮ್ಮ ನಾಯಿ ಬಂತು ನೋಡಿ. ನಾಯಿಗೆ ಒಂದು ತುಂಡು ಹಾಕದೆ ತಿನ್ನುವಂಥ ಮನುಷ್ಯರನ್ನು ನೋಡಿ ಇಲ್ಲಿ. ಹಾಂ, ಬಾ ನಾಯಿ ಬಾ, ಬಾ ನಾಯಿ ಬಾ. ನಾಯಿಯ ರಿವ್ಯೂ ನೋಡು, ಕೇಳುವ ಹೇಗಿದೆ. ಓ, ಅದು ನೀರು ಹಾಕಿ.
ಬೊರ್ಚ ಬೊರ್ಚ ಬಿಡಿ.
ಹೇಗಿದೆ?
ನನಗೆ ನೆಟ್ಟು ಕೋಲ್ಡ್ ಮಿತ್ತು ಅಡಿಯ,
ಸೂಪರ್ ಆಗಿದೆ.
ಹ್ಞೂ
ಕೋಲ್ಡ್ ಮಿತ್ತು ಅಡಿ
ಸೂಪರಾ ಸೂಪರಾ? ಹ್ಞೂ ಹಾಂ, ಸೂಪರ್ ಅಂತೆ.
ಐಟ್ನಾ ಆಂಡಲ ತಿನ್ನ.
ಬಾಲೆಲ್ಲ ಆಡಿದೆ. ಹಾಂ, ತಿಂತು ನೋಡಿ, ಸೂಪರ್ ಆಗಿದೆ. ಇಲ್ಲಿಗೆ ಎಂಡ್ ಮಾಡುವ. Bye, take care. Next video plan ಮಾಡುವ ಏನು ಅಂತ ನೋಡ್ತೇವೆ. ಇದಕ್ಕಿಂತ ಸೂಪರ್ ಆಗಿರ್ತದೆ ನೆಕ್ಸ್ಟ್ ವೀಡಿಯೋ.
ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ,
ಸಬ್ಸ್ಕ್ರೈಬ್ ಮಾಡಿ. ಇದು ನೋಡಿ, ನಲ್ಲಿ ನಲ್ಲಿ ಲೆಗ್ ಪೀಸ್, ನಲ್ಲಿ ಪೀಸ್.
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ರೆಂಕೆ ರೆಂಕೆ ಬೀಸ್.
<laughs> ರೆಂಕೆ ಕಟ್ಟಿಕೊಂಡು ಆರೋಣ ಈಗ
ಉಳ ಇಬ್ರು ಪೋಯ್ತು ಜದ
ಉಂಟು ಮಾರೆ ನೋಡಿ. ಆಸೆ ಹಾಕಬೇಡಿ, ಬಾಯ್.
ಒಳಗೆಲ್ಲ ಉಪ್ಪು ಎಲ್ಲ ಇಲ್ಲ ಆಯ್ತಾ.
ಅದನ್ನು ನಾನು ಕಟ್ ಮಾಡ್ತೇನೆ ಆಯಿತಾ. ಸೂಪರ್.
ನಾ ಜಗ್ಗ ಆ ಎಲುನು ಮಿತ್ತು ಕಾಳು ಪಾಡಿ ಅದಲ್ಲ.
ಇದೊಂದು ಪೀಸ್ ಇದೆ, ಇದನ್ನು ತಿಂದು ಎಸ್ಕೇಪ್. ಬಾಯ್.
ಹ್ಮ್, ಅವು ಬಾಡ ಐಟದ ಟೈಟ್ ಅದ ನೆಟ್ಟು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.